ನಮ್ಮ ಆಸೆಗಳನ್ನು, ಕಾಮವನ್ನು ಹೇಗೆ ನಿಯಂತ್ರಿಸುವುದು? ಭಗವದ್ಗೀತಾ ಮೂರು ಮೂವತ್ತಾರು. ಅರ್ಜುನನು ಹೇಳುತ್ತಾನೆ, ವೃಷ್ಣಿಯ ಸಂತತಿಯವನಾದ ಕೃಷ್ಣನೇ, ಮನುಷ್ಯನು ಇಷ್ಟವಿಲ್ಲದಿದ್ದರೂ ಬಲಾತ್ಕಾರದಿಂದ ಪಾಪಕಾರ್ಯಗಳನ್ನು ಮಾಡಲು ಯಾವುದರಿಂದ ಪ್ರಚೋದಿತನಾಗುತ್ತಾನೆ? ಅರ್ಜುನ ಕೇಳ್ತಾ ಇದ್ದಾನೆ, ಅದು ಕೃಷ್ಣ ಉತ್ತರ ಕೊಡ್ತಾರೆ ಈಗ. ಭಗವದ್ಗೀತಾ ಮೂರು ಮೂವತ್ತೇಳು. ದೇವೋತ್ತಮ ಪರಮಪುರುಷನು ಹೇಳಿದನು, ಅರ್ಜುನ, ರಜೋಗುಣದ ಸಂಪರ್ಕದಿಂದ ಹುಟ್ಟಿ ಅನಂತರ ಕ್ರೋಧವಾಗಿ ಮಾರ್ಪಡುವ ಕಾಮವೇ ಇದಕ್ಕೆ ಕಾರಣವಾಗುತ್ತದೆ. ಇದು ಎಲ್ಲವನ್ನೂ ನುಂಗಿಹಾಕುವ ಈ ಜಗತ್ತಿನ ಪಾಪಪೂರಿತ ಶತ್ರು. ಕೃಷ್ಣ ಹೇಳ್ತಾ ಇದ್ದಾರೆ, ಈ ಕಾಮ ಅನ್ನೋದು, ಈ ಆಸೆ ಅನ್ನೋದು ಶತ್ರು, ಪಾಪಪೂರಿತ ಶತ್ರು ಅಂತ ಹೇಳ್ತಾ ಇದ್ದಾರೆ. ಈ ಮನುಷ್ಯನ ಶತ್ರು ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಭಗವದ್ಗೀತಾ ಮೂರು ಮೂವತ್ತೆಂಟು. ಹೊಗೆಯು ಬೆಂಕಿಯನ್ನು ಮುಚ್ಚುವಂತೆ, ಧೂಳು ಕನ್ನಡಿಯನ್ನು ಮುಚ್ಚುವಂತೆ, ಗರ್ಭಕೋಶವು ಭ್ರೂಣವನ್ನು ಮುಚ್ಚುವಂತೆ ವಿವಿಧ ಪ್ರಮಾಣಗಳ ಕಾಮವು ಜೀವಿಯನ್ನು ಮುಚ್ಚುತ್ತದೆ. ಭಗವದ್ಗೀತಾ ಮೂರು ಮೂವತ್ತೊಂಬತ್ತು. ಹೀಗೆ ಪ್ರಜ್ಞನಾದ ಜೀವಿಯ ಶುದ್ಧ ಪ್ರಜ್ಞೆಯನ್ನು ಆತ ಅವನ ನಿತ್ಯ ವೈರಿಯು ಕಾಮರೂಪದಿಂದ ಆವರಿಸುತ್ತದೆ. ಅದಕ್ಕೆ ತೃಪ್ತಿ ಎನ್ನುವುದೇ ಇಲ್ಲ, ಅದು ಅಗ್ನಿಯಂತೆ ಉರಿಯುತ್ತಿರುತ್ತದೆ. ನೋಡಿ, ಇಲ್ಲಿ ಕೃಷ್ಣ ಹೇಳ್ತಾ ಇದ್ದಾರೆ, ಜೀವಿಯ ಶುದ್ಧ ಪ್ರಜ್ಞೆಯನ್ನು ಅವನ ನಿತ್ಯ ವೈರಿಯು ಕಾಮರೂಪದಿಂದ ಆವರಿಸುತ್ತದೆ. ಅಂದರೆ ಈ ಕಾಮ ಅನ್ನೋದು ನಮ್ಮ ಬುದ್ಧಿಯನ್ನು, ನಮ್ಮ ಪ್ರಜ್ಞೆಯನ್ನು ಮುಚ್ಚಾಕ್ತದೆ. ಅದಕ್ಕೆ ತೃಪ್ತಿ ಅನ್ನೋದೇ ಇಲ್ಲ, ಅದು ಅಗ್ನಿಯಂತೆ ಉರಿಯುತ್ತದೆ ಅಂತ ಕೃಷ್ಣ ತಿಳಿಸ್ಕೊಡ್ತಾ ಇದ್ದಾರೆ. ನಮ್ಮ ಬುದ್ಧಿನ ಮುಚ್ಚಾಕತ್ತೆ ಈ ಆಸೆ ಅನ್ನೋದು, ನಮ್ಮ ಬುದ್ಧಿಯನ್ನು ಮುಚ್ಚಿ ಹಾಕುತ್ತದೆ ಅಂತ ಕೃಷ್ಣ ತಿಳಿಸ್ಕೊಡ್ತಾ ಇದ್ದಾರೆ. ಭಗವದ್ಗೀತಾ ಮೂರು ನಲವತ್ತು. ಕಾಮಕ್ಕೆ ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿ ಆವಾಸಸ್ಥಾನಗಳು. ಅವುಗಳ ಮೂಲಕ ಕಾಮವು ಜೀವಿಯ ಜ್ಞಾನವನ್ನು ಆವರಿಸಿ ಅದನ್ನು ದಿಕ್ಕುಗೆಡಿಸುತ್ತದೆ. ನೋಡಿದ್ರಾ, ಕಾಮ ಅನ್ನೋದು ನಮ್ಮ ಜ್ಞಾನನ ಮುಚ್ಚಾಕತ್ತೆ, ನಮ್ಮ ಬುದ್ಧಿನ ಮುಚ್ಚಾಕತ್ತೆ. ಅದಲ್ಲದೆ ಅದೊಂದೇ ಅಲ್ಲ, ದಿಕ್ಕು ಕೆಡಿಸುತ್ತದೆ, ನಮ್ಮನ್ನು ಸರಿಯಾದ ದಾರಿಯಿಂದ ದಾರಿ ಕೆಡಿಸುತ್ತದೆ ಅಂತ ಇಲ್ಲಿ ಕೃಷ್ಣ ತಿಳಿಸ್ಕೊಡ್ತಾ ಇದ್ದಾರೆ.
ಭಗವದ್ಗೀತಾ ಮೂರು ನಲವತ್ತೊಂದು. ನಿಯಂತ್ರಿಸಿ ಪಾಪದ ಮಹೇಶ ಪಾಪದ ಮಹಾ ಸಂಕೇತವಾದ ಕಾಮಕ್ಕೆ ಕಡಿವಾಣ ಹಾಕು. ಜ್ಞಾನ ಮತ್ತು ಆತ್ಮ ಸಾಕ್ಷಾತ್ಕಾರಗಳನ್ನು ನಾಶ ಮಾಡುವ ಈ ಕಂಸವ ಕಾಮವನ್ನು ಧ್ವಂಸ ಮಾಡು. ಇಲ್ಲಿ ಕೃಷ್ಣ ತಿಳಿಸ್ಕೊಡ್ತಾ ಇದ್ದಾರೆ, ನಮ್ಮ ಆಸೆನ ನಿಯಂತ್ರಿಸಬೇಕು, ನಮ್ಮ ಆಸೆಗೆ ಕಡಿವಾಣ ಹಾಕಬೇಕು. ಜ್ಞಾನ ಮತ್ತು ಆತ್ಮ ಸಾಕ್ಷಾತ್ಕಾರಗಳನ್ನು ನಾಶ ಮಾಡುವ ಈ ಕಾಮವನ್ನು ಧ್ವಂಸ ಮಾಡು, ಕಾಮವನ್ನು ಧ್ವಂಸ ಮಾಡಿಬಿಡು, ನಾಶ ಮಾಡು ಅಂತ ಹೇಳ್ತಾ ಇದ್ದಾರೆ ಕೃಷ್ಣ. ಕ್ರಿಯಾಶೀಲಿಯಾದ ಇಂದ್ರಿಯಗಳು ಜಡ ವಸ್ತುವಿಗಿಂತ ಶ್ರೇಷ್ಠ, ಮನಸ್ಸು ಇಂದ್ರಿಯಗಳಿಗಿಂತ ಶ್ರೇಷ್ಠ, ಬುದ್ಧಿಯು ಮನಸ್ಸಿಗಿಂತ ಇನ್ನೂ ಬಹುಶ್ರೇಷ್ಠ ಮತ್ತು ಆತ್ಮನು ಬುದ್ಧಿಗಿಂತ ಬಹುಶ್ರೇಷ್ಠನು. ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾರೆ, ಬುದ್ಧಿ ಅನ್ನೋದು ಮನಸ್ಸಿಗಿಂತ ಶ್ರೇಷ್ಠವಾದುದು, ಆತ್ಮ ಅನ್ನೋದು ಎಲ್ಲರಿಗಿಂತ ಶ್ರೇಷ್ಠ ಅಂತ ಹೇಳ್ತಾ ಇದ್ದಾರೆ. ಭಗವದ್ಗೀತಾ ಮೂರು ನಲವತ್ತ್ಮೂರು. ಮಹಾಬಾಹುವಾದ ಅರ್ಜುನನೇ, ಭೌತಿಕ ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿ ಇವೆಲ್ಲವನ್ನು ಮನುಷ್ಯನು ಮೀರಿದವನು. ಇದನ್ನು ಅರಿತು ಮನಸ್ಸನ್ನು ಉದ್ದೇಶಪೂರ್ವಕವಾದ ಅಲೌಕಿಕ ಬುದ್ಧಿಯಿಂದ, ಕೃಷ್ಣ ಪ್ರಜ್ಞೆಯಿಂದ ದೃಢಗೊಳಿಸಬೇಕು. ಹೀಗೆ ಆಧ್ಯಾತ್ಮಿಕ ಶಕ್ತಿಯಿಂದ ಎಂದೂ ತೃಪ್ತಿಪಡಿಸಲು ಸಾಧ್ಯವಿಲ್ಲದೆ ಕಾಮ ಎಂಬ ವೈರಿಯನ್ನು ಗೆಲ್ಲಬೇಕು. ನೋಡಿದರೆ ಕೃಷ್ಣ ತಿಳಿಸ್ಕೊಡ್ತಾ ಇದ್ದಾರೆ, ಈ ವೈರಿನ ಆಸೆನ ಹೆಂಗೆ ನಿಯಂತ್ರಿಸುವುದು ಅಂತ. ಕೃಷ್ಣ ಪ್ರಜ್ಞೆಯಿಂದ ನಾವು ಈ ಆಸೆಯನ್ನು ನಿಯಂತ್ರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಕೃಷ್ಣ ಪ್ರಜ್ಞೆಯಿಂದ ಕೃಷ್ಣ ಪ್ರಜ್ಞೆಯ ಸೂತ್ರಗಳನ್ನು ನಾವು ಅನುಸರಿಸಬೇಕು. ದಿವಸ ಹದಿನಾರು ರೌಂಡ್ ಚಾಂಟ್ ಮಾಡಬೇಕು, ಫೋರ್ ಪ್ರಿನ್ಸಿಪಲ್ಸ್ ಫಾಲೋ ಮಾಡಬೇಕು, ಕೃಷ್ಣನಿಗೆ ಸಂಬಂಧಪಟ್ಟ ಪುಸ್ತಕಗಳನ್ನು ಓದಬೇಕು. ಮ ಈ ರಾಮಾಯಣ, ಮಹಾಭಾರತ, ಕೃಷ್ಣ, ಭಗವದ್ಗೀತೆ, ಭಾಗವತಂ ಇವುಗಳನ್ನು ಓದಿ ಕೃಷ್ಣನ ಬಗ್ಗೆ ಹೆಚ್ಚು ಹೆಚ್ಚು ತಿಳ್ಕೋಬೇಕು. ಈ ರೀತಿ ನಾವು ಮಾಡೋದ್ರಿಂದ ನಮ್ಮ ಆಸೆನ ಗೆಲ್ಬೋದು, ಆಸೆನ ನಿಯಂತ್ರಿಸ್ಬೋದು ಅಂತ ಕೃಷ್ಣ ತಿಳಿಸ್ಕೊಡ್ತಾ ಇದ್ದಾರೆ. ನಾವು ಹೆಚ್ಚಿಗೆ ಹೆಚ್ಚಿಗೆ ಕೃಷ್ಣನ ಬಗ್ಗೆ ತಿಳ್ಕೊಂಡ್ರೆ ಕೃಷ್ಣ ನಮ್ಮ ಹೃದಯದಲ್ಲಿ ಕೂತಿದ್ದಾರೆ, ಪರಮಾತ್ಮನ ಕೂತಿದ್ದಾರೆ, ನಮ್ಮ ಹೃದಯನ ಶುದ್ಧಿ ಮಾಡ್ತಾರೆ, ನಮ್ಮಲ್ಲಿ ಹಿ ಹೃದಯದಲ್ಲಿರುವ ಕೊಳಕನ್ನೆಲ್ಲ ತೆಗೆದುಹಾಕ್ತಾರೆ, ನಮ್ಮ ಆಸೆಗಳನ್ನೆಲ್ಲ ತೆಗೆದುಹಾಕ್ತಾರೆ. ಅದನ್ನು ಶ್ರೀಮದ್ ಭಾಗವತಮಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಶ್ರೀಮದ್ ಭಾಗವತಂ ಒಂದು ಎರಡು ಹದಿನೇಳು. ಪರಮ ಪುರುಷ ಶ್ರೀಕೃಷ್ಣನು ಎಲ್ಲ ಹೃದಯದಲ್ಲಿ ನೆಲೆಸಿರುವ ಪರಮ ಆತ್ಮ, ಸತ್ಯನಿಷ್ಠರಾದ ಭಕ್ತರಿಗೆ ಉಪಕಾರಿ. ಆತನ ಸಂದೇಶಗಳನ್ನು ಸ ಆತನ ಸಂದೇಶವನ್ನು ಕೇಳಲು ಆಸೆಯನ್ನು ಬೆಳೆಸಿಕೊಂಡಿರುವ ಭಕ್ತರ ಮನಸ್ಸಿನಿಂದ ಐಹಿಕ ಭೋಗ ಲಾಲ ಲಾಲಾಸೆಯನ್ನು ದೂರ ಮಾಡುವನು. ಈ ಸಂದೇಶವನ್ನು ಸಮರ್ಪಕವಾಗಿ ಕೇಳುವುದೇ ಪಠಿಸುವುದೇ ಪುಣ್ಯಕರವಾಗಿದೆ. ನೋಡಿದ್ರ, ನಾವು ಹೆಚ್ಚಿಗೆ ಹೆಚ್ಚಿಗೆ ಕೃಷ್ಣನ ಬಗ್ಗೆ ಕೇಳಿದರೆ, ಹೆಚ್ಚಿಗೆ ಹೆಚ್ಚಿಗೆ ಕೃಷ್ಣನ ಅರ್ಥ ಮಾಡಿಕೊಂಡ್ರೆ ಕೃಷ್ಣನೇ ನಮ್ಮ ಹೃದಯ ಶುದ್ಧಿ ಮಾಡ್ತಾರೆ, ನಮ್ಮ ಆಸೆಗಳನ್ನು ದೂರ ಮಾಡ್ತಾರೆ. ಕೃಷ್ಣ ಎಲ್ಲರ ಹೃದಯದಲ್ಲಿ ಪರಮಾತ್ಮನ ಕೂತಿದ್ದಾನೆ. ಕೃಷ್ಣನೇ ನಮ್ಮ ಹೃದಯ ಶುದ್ಧಿ ಮಾಡ್ತಾರೆ, ನಮ್ಮ ಆಸೆಗಳನ್ನು ತೆಗೆದುಹಾಕ್ತಾರೆ.
ನಮ್ಮ ಆಸೆನೇ ನಮ್ಮ ದುಃಖಕ್ಕೆ ಕಾರಣ. ಅದನ್ನು ಕೂ ನಮ್ಮ ಆಸೆ ದೊಡ್ಡ ಶತ್ರು ಒಂದೇ ಅಲ್ಲ, ಅದು ನಮ್ಮ ದುಃಖಕ್ಕೆ ಕಾರಣ ಕೂಡ. ಅದನ್ನು ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. Srimad Bhagavatam eleven eight forty four. ಲೌಕಿಕ ಅಪೇಕ್ಷೆಯು ನಿಸ್ಸಂಶಯವಾಗಿ ಅತ್ಯಂತ ದೊಡ್ಡ ದುಃಖದ ಕಾರಣ. ನೋಡಿದ್ರ, ನಮ್ಮ ಆಸೆಗಳು ನಮ್ಮ ದೊಡ್ಡ ದುಃಖದ ಕಾರಣ ಹಾಗೂ ಅಂತಹ ಅಪೇಕ್ಷೆ ಇಲ್ಲದೆ ಇರುವುದು ಅತ್ಯಂತ ಉನ್ನತ ಸುಖದ ಕಾರಣ. ನೋಡಿ, ಆಸೆ ಇಲ್ಲದೆ ಕೆಲಸ ಮಾಡದೆ ನಮ್ಮ ಅತ್ಯಂತ ಉನ್ನತ ಸುಖದ ಕಾರಣ. ಆದ್ದರಿಂದ ಪ್ರೇಮಿಗಳೆಂದು ಕರೆದುಕೊಳ್ಳು ಕೊಳ್ಳುತ್ತಿದ್ದ ಜನರಿಂದ ಸುಖ ಅನುಭವಿಸುವ ಅಪೇಕ್ಷೆಯನ್ನು ಸಂಪೂರ್ಣವಾಗಿ ತೊಡೆದುಹಾಕಿ ಪಿಂಗಳೆಯು ಸಂತೋಷದಿಂದ ನಿದ್ರಿಸಿದಳು. ನೋಡಿದ್ರ, ನಮ್ಮ ಆಸೆನೇ ನಮ್ಮ ಅತ್ಯಂತ ದುಃಖ ಅತ್ಯಂತ ದೊಡ್ಡ ದುಃಖದ ಕಾರಣ. ಆದ್ದರಿಂದ ನಮ್ಮ ಆಸೆ ಶತ್ರು ಒಂದು ಶತ್ರು ಮಾತ್ರ ಅಲ್ಲ, ಅದು ಅತ್ಯಂತ ದೊಡ್ಡ ದುಃಖದ ಕಾರಣ. ಆದ್ದರಿಂದ ನಮ್ಮ ಆಸೆನ ನಾವು ಕಂಟ್ರೋಲ್ ಮಾಡಬೇಕು, ನಿಯಂತ್ರಿಸಬೇಕು. ಆಸೆ ನಾವು ಕ್ರಮೇಣ ದೂರ ಕೂಡ ಮಾಡಬೇಕು. ಹೇಗೆ ಮಾಡೋದು? ಕೃಷ್ಣ ಪ್ರಜ್ಞೆಯ ಸೂತ್ರಗಳನ್ನು ಅಳವಡಿಸೋದ್ರಿಂದ, ಅನುಸರಿಸುವುದರಿಂದ ನಾವು ಈ ಆಸೆಗಳನ್ನು ಕಮ್ಮಿ ಮಾಡ್ಕೋಬೋದು, ಆಸೆಗಳನ್ನು ದೂರ ಮಾಡ ದೂರ ದೂರ ಮಾಡ್ಬೋದು. ಅದೇ ಸೊಲ್ಯೂಷನ್ನು. ಹರೇ ಕೃಷ್ಣ.